ಪ್ರಾಸೆಸ್ ಭಾಳ ಬೇಗನೆ ಮುಗೀತು. ಇದನ್ನು ಇವತ್ತೇ ಅವರು ಬೋರ್ಡ್ ಮೀಟಿಂಗಲ್ಲಿ ಇಟ್ಕೊಂಡು ನಮ್ಮ ಗ್ರಾಮಾಂತರ ಭಾಗಕ್ಕೆ ಮತ್ತು ಬಳ್ಳಾರಿ ನಗರಕ್ಕೆ ಮತ್ತು ಕಂಪ್ಲಿ ಭಾಗಕ್ಕೆ ಇಲ್ಲಿ ಮೆಗಾ ಡೈರಿ ಮಾಡಬೇಕಂತೇಳಿ ಇವತ್ತಿನ ಕನಸಲ್ಲ ಇದು. ಹಲವಾರು ವರ್ಷಗಳಿಂದ ಹಲವಾರು ರೈತರ ಮತ್ತು ಹೈನುಗಾರಿಕೆ ಮಾಡುವಂಥವ್ರದ್ದು ಎಲ್ಲರ ಬೇಡಿಕೆ ಇತ್ತು. ಇದನ್ನು ಖಂಡಿತವಾಗಿ ಕೂಡ ಇದನ್ನು ಮಾಡಬೇಕಂತೇಳಿ ಇತ್ತು.
ವೀರೇಶ್ ಸರ್, ಲೋ.
ಇದು ಖಂಡಿತವಾಗಿ ಮಾಡಲೇಬೇಕಂತೇಳಿ ನಾವು ಚರ್ಚೆ ಮಾಡ್ಕೊಂಡಿದ್ವಿ. ಆದರೆ ಕಾರಣಾಂತರದಿಂದ ಅದು ಮುಂದಕ್ಕೆ ಹೋಗಿತ್ತು. ಆದರೆ ಇವತ್ತು ನಮ್ಮ ಅಧ್ಯಕ್ಷರು ಬಂದ ಕೂಡಲೇ ಮೊದಲನೇ ಮೀಟಿಂಗಲ್ಲಿ ಮಾಡಿದ್ದಾರೆ. ನಮ್ಮ ಉದ್ದೇಶ ಏನಿದೆ ಅಂದರೆ, ಈ ಮೂರು ತಾಲೂಕುಗಳಲ್ಲಿ ಸಿರುಗುಪ್ಪದ ಸಮೇತ ಸೇರಿಸ್ಕೊಂಡು ನಮಗೆ ಇಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಹೆಬ್ಬಾಗಿಲಾಗಿರುವಂಥ ನಮ್ಮ ಬಳ್ಳಾರಿಯಲ್ಲಿ ಇಲ್ಲಿಂದ ಮೆಗಾ ಡೈರಿ ಒಂದು ಸ್ಟಾರ್ಟ್ ಮಾಡಿಕೊಂಡ್ರೆ ಒಂದೊಂದು ಜಿಲ್ಲೆಗೂ ಮುಂದೆ ನಾಳೆ ಬೆಳಿಗ್ಗೆ ಹಾಲು ಉತ್ಪನ್ನ ಜಾಸ್ತಿ ಆದಾಗ ಅಲ್ಲಿ ಕೂಡ ಮೆಗಾ ಡೈರಿಗಳು ಮಾಡ್ಕೊತಾರೆ. ಯಾಕಂದರೆ ಮೆಗಾ ಡೈರಿ ಮಾಡಲಿಕ್ಕೆ ಒಂದು ಇತಿಮಿತಿಗಳು ಬೇಕಾಗುತ್ತೆ, ಅದಕ್ಕೆ ಹಣಕಾಸಿನ ಭಾಳಷ್ಟು ಒದಗಿಸ್ಬೇಕಾಗುತ್ತೆ. ನಮ್ಮ ಅದೃಷ್ಟ ಏನಂದರೆ ಇವತ್ತು ಗಣಿ ಬಾಧಿತ ಪ್ರದೇಶಗಳಿಂದ ನಮಗೆ ಹಣ ಬರ್ತಾ ಇದೆ KMRC. ಅದರಲ್ಲಿ ಇವತ್ತು 84 ಕೋಟಿ ಇವತ್ತು ಮೀಸಲಿಟ್ಟಿದೆ. ಅದು ನನಗೆ ಬಹುಶಃ ಮುಂದಕ್ಕೆ ಇದನ್ನು ನಮ್ಮ ಅಧ್ಯಕ್ಷರಾಗಿರ್ಬೋದು, ನಮ್ಮ ಶಾಸಕರುಗಳಾಗಿರ್ಬೋದು, ನಾವೆಲ್ಲರೂ ಕೂಡ ಸೇರಿ ಅಡ್ವಾನ್ಸ್ಡ್ ನಾವು ಒಂದು ಮೆಗಾ ಡೈರಿನ ಮಾಡ್ತೀವಿ. ಇಡೀ ದೇಶನೇ ಈ ಕಡೆ ತಿರುಗಿ ನೋಡುವಂಥ ಒಂದು ಮೆಗಾ ಡೈರಿ. ಇವತ್ತೇನು ಗುಜರಾತಲ್ಲಿ ಅಮೂಲ್ ಅವರು ಮಾಡಿದಾರಲ್ಲ, ಅದಕ್ಕಿಂತ ಒಂದು ಸ್ಟೆಪ್ ಮುಂದಕ್ಕೆ ಹೋಗಿ ಮಾಡ್ಬೇಕಂತೇಳಿ ಇಲ್ಲಿ ಹಾಲು ಉತ್ಪನ್ನ ಕೂಡ ಅದೇ ರೀತಿ ಮಾಡ್ತೀವಿ ನಾವು. ಇವತ್ತು KMRC ಮೂಲಕ ಅಂದರೆ ಗಣಿ ಬಾಧಿತ ಪ್ರದೇಶದ ಇವತ್ತೇನು ಅದರ ಮೂಲಕ ಹಣದಿಂದ ಸುಮಾರು 50 ಕೋಟಿ ರೂಪಾಯಿಯನ್ನು ಮೀಸಲಿಟ್ಟಿದ್ದೀವಿ ಇವತ್ತು ಸಂಡೂರು ಭಾಗಕ್ಕೆ, ಬಳ್ಳಾರಿ ಗ್ರಾಮೀಣ ಭಾಗಕ್ಕೆ, ನಮ್ಮ ನಗರ ಭಾಗಕ್ಕೆ ಸುಮಾರು 11,000 ಹಸುಗಳನ್ನು ನಾವು ಇವಾಗ ಬರೋ ತಿಂಗಳಲ್ಲಿ ನಾವು ಅದನ್ನೆಲ್ಲ ಪ್ಲ್ಯಾನ್ ಮಾಡಿದ್ವಿ ಕೊಡಲಿಕ್ಕೆ. ಮುಖ್ಯಮಂತ್ರಿಯವ್ರ ಜೊತೆ ಕರ್ಕೊಂಡ್ಬಂದು, ಇಲಾಖೆಯವ್ರನ್ನ ಕರ್ಕೊಂಡು ಬಂದು ಅದನ್ನು ಕೊಡಬೇಕಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಅದನ್ನು ಬಹುತೇಕ ಇವತ್ತು ಓವರ್ಸೈಟ್ ಅಥಾರಿಟಿ ಅವರು ಅಪ್ರೂವ್ ಮಾಡಿದ ಕೂಡಲೇ ಈ ಮೆಗಾ ಡೈರಿ ಮಾಡೋದಕ್ಕೂ ಅದಕ್ಕೂ ಎರಡಕ್ಕೂ ಹೊಂದಾಣಿಕೆ ಆಗುತ್ತೆ. ಇವತ್ತೇನು ನಮಗೆ ಒಂದು 20,000 30,000 ಲೀಟ್ರ್ ಇಲ್ಲಿಂದ ಇದ್ದರೆ ನಮಗೆ ಒಂದು ದಶಕದಲ್ಲಿನೇ ಇದನ್ನು 1.5 ಲಕ್ಷ ಲೀಟ್ರಿಗೆ ನಾವು ತೆಗೆದುಕೊಂಡು ಹೋಗ್ತೀವಿ ಬಳ್ಳಾರಿ ಮತ್ತು ಗ್ರಾಮಾಂತರದಿಂದ, ಈ ಎರಡು ಭಾಗದಿಂದನೇ. ಇದು ನಮ್ಮ ಚಾಲೆಂಜ್ ಇದೆ, ನಮ್ಮ ಕನಸಿದೆ ಇದನ್ನು. ಅದಕ್ಕೆ ನಾವು ಮೆಗಾ ಡೈರಿ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಸರ್, ಸ್ವಲ್ಪ ಸರ್, ಸ್ವಲ್ಪ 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 ಸರ್,
ಇದು ಮಾಡಲೇಬೇಕು, ಅಲ್ಲಿ ಅಷ್ಟು ಹಾಲು ಉತ್ಪನ್ನ ಬಂದೇ ಬರುತ್ತೆ ಅಂಥೇಳಿ ನಾವೆಲ್ಲ ಒಂದು ದೊಡ್ಡ ಪ್ಲ್ಯಾನಲ್ಲಿ ಮಾಡ್ಕೊಂಡಿರ್ತೀವಿ. ಮುಂದಿನ ಪೀಳಿಗೆಗೆ, ಮುಂದಿನ ಹೈನುಗಾರಿಕೆಗೆ, ಮುಂದಿನ ರೈತರಿಗೆ, ಇವತ್ತೇನು ರೈತರು ಭಾಳ ಜನ ಇವತ್ತು ತಮ್ಮ ಬೆಳೆಗಳು ನಾಶ ಆದಾಗ ಅದನ್ನು ಅವರು ಉಳಿಸುವಂಥದ್ದು ಯಾವುದಾದ್ರೂ ಒಂದು ಸಂಸ್ಥೆ ಇದೆ ಅಂದರೆ ಅದು ನಮ್ಮ ನಂದಿನಿ, ಅಂದರೆ ನಮ್ಮ KMF.
ಸರ್, ಸ್ವಲ್ಪ ಸರ್, ಸ್ವಲ್ಪ. ಏ ನಗ ರೆಕಾರ್ಡ್ ಆಗ್ತಾದೆಪ್ಪ, ಹಂಗೆ ಮಾಡಬಾರ್ದು. ಸರ್ ಬಿಡು. ಇಲ್ಲಿ ನೋಡ್ರಿ, ಇಲ್ಲಿ ಫುಲ್ ಅಡ್ಡ ಇದ್ದಾರೆ. ಹ್ಞೂ, ನೋಡು.
ಅಲ್ಲಿ ಹೈನುಗಾರಿಕೆ ಮೂಲಕ ಅವರು ಉಳಿಸ್ಕೊಂಡು ಬರ್ತಾ ಇದ್ರು. ಅದನ್ನು ನಾವು ಉತ್ತೇಜನ ನೀಡಿ ಅವರ ಆರ್ಥಿಕ ವ್ಯವಸ್ಥೆಯನ್ನು ಬಲಪಡಿಸಲಿಕ್ಕೆ, ಅದರಲ್ಲಿ ಮುಖ್ಯವಾಗಿ ಹೆಣ್ಮಕ್ಳಿಗೆ ಇವತ್ತೇನು ಮಹಿಳೆಯರನ್ನ ಅವ್ರನ್ನ ಮುಖ್ಯವಾಹಿನಿಗೆ ತರಬೇಕಂತೇಳಿ ಇದನ್ನೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಬಹುಶಃ ಇನ್ನು ಬಹುತೇಕ ಮುಂದಿನ ದಿನಗಳಲ್ಲಿ ಇದನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗ್ತೀವಿ. ಮುಂದೆ ಒಂದು ದಶಕದಲ್ಲಿಂದ ನಾವು ಇದನ್ನು ಖಂಡಿತವಾಗಿ ಕೂಡ ಒಂದು 2 ಲಕ್ಷ ಲೀಟ್ರಿಗೆ, ಬರೀ ಗ್ರಾಮಾಂತರದಿಂದನೇ 2 ಲಕ್ಷ ಲೀಟ್ರಿಗೆ ನಮ್ಮ ಸಂಡೂರಿಂದ, ಬಳ್ಳಾರಿಯಿಂದ, ಕಂಪ್ನಿಯಿಂದ 2 ಲಕ್ಷ ಲೀಟ್ರನ್ನ ಕಲೆಕ್ಟ್ ಮಾಡುವಂಥದ್ದು ಉದ್ದೇಶ ಇದೆ. ಅದಕ್ಕೆ ಮೆಗಾ ಡೈರಿ ಕೂಡ ಇವತ್ತು ನಮ್ಮ ರಾಘಣ್ಣವರು ರಾಬಕೊವಿ ಇವತ್ತೇನು ವಿಜಯನಗರನ ತೆಗೆದುಕೊಂಡು ಇವತ್ತೇನು ಅಧ್ಯಕ್ಷರಾಗಿದ್ದಾರೆ, ಅವ್ರ ಸಹಕಾರ ತುಂಬ ಇದೆ.
ಏ ಶೇಕ್ ಮಾಡಬೇಡಪ್ಪ. ಇಲ್ಲಿ ಅಡ್ಡ ಹೇಳಿದೆ. ಸ್ವಲ್ಪ ಸರ್, ಸರಿ ಸರ್.
ಬಂದ ಕೂಡಲೇ ಇವತ್ತು ಬಳ್ಳಾರಿಗೆ ಈ ರೀತಿ ಇದೆ ಅಂದರೆ ಅದನ್ನು ಇವತ್ತೇ ಪೂಜೆ ಮಾಡೋಣ, ಇವತ್ತೇ ಮಾಡೋಣ ಅಂತೇಳಿ ಅಷ್ಟು ಉತ್ಸಾಹದಿಂದ ಇವತ್ತು ಕೆಲಸ ಮಾಡಿದ್ದಾರೆ. ನಮ್ಮ ರೈತರಿಗೆ ಬಂದಿರುವಂಥ ಒಂದು ಅದೃಷ್ಟ ಈ ಭಾಗದ ರೈತರಿಗೆ, ಹೈನುಗಾರಿಕೆ ಮಾಡೋರಿಗೆ. ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ. ಇಡೀ ದೇಶ ನಮ್ಮ ಬಳ್ಳಾರಿಯ ಮೆಗಾ ಡೈರಿ ಕಡೆ ನೋಡುವಂಥದ್ದು ವ್ಯವಸ್ಥೆ ನಾವು ಮಾಡ್ತೀವಿ.
ಕಚೇರಿ ಬಳ್ಳಾರಿಯಲ್ಲೇ ಐತೆ,
ಸರ್,
ಹಾಂ,
ಬಟ್ ತಾವು ಕೂಡ ಸಚಿವರಾಗಿ ಕೆಲಸ ಮಾಡಿದಿರಿ ಸರ್. ಬಟ್ ಇದಕ್ಕಿಂತ ಮುಂಚಿತವಾಗಿ ಕೆಲಸ ಮಾಡ್ಬೋದಾಗಿತ್ತಲ್ಲ ಅಂತ ಸರ್.
ಇಲ್ಲ, ಖಂಡಿತವಾಗಿ. ಇದಕ್ಕೆ ನೋಡ್ರಿ, ಹಣಕಾಸಿನ ವ್ಯವಸ್ಥೆ ಹೆಂಗಿರುತ್ತೆ ಅಂದರೆ, ಇದಕ್ಕೆ ಒಂದು ಓವರ್ ಸೈಟ್ ಅಥಾರಿಟಿ ಅಂತ ಇರುತ್ತೆ. ಜಸ್ಟಿಸ್ ಸುದರ್ಶನ್ ರೆಡ್ಡಿ ಅವರು ಅದೆಲ್ಲ ಅಪ್ರೂವ್ ಆಗಬೇಕು. ಇದಕ್ಕೆ KMRC ಮೂಲಕ ಇದನ್ನು ನಾವು ಹಣ ಒದಗಿಸ್ಬೇಕಂದ್ರೆ ಇಲ್ಲಿಗೆ NDDF ಮೂಲಕ, ಅಂದರೆ ನ್ಯಾಷನಲ್ ಡೈರಿ ಇವರು ಡೆವಲಪ್ಮೆಂಟ್ ಅವರು ಅವ್ರ ಕಡೆಯಿಂದ ಕೂಡ ಫಸ್ಟ್ ಬರ್ತಾರೆ ಅವರು ಸೆಂಟ್ರಲಿಂದ, ಅದು ಕೇಂದ್ರದ ವ್ಯಾಪ್ತಿಯಲ್ಲಿರುತ್ತೆ. ಅವ್ರು ಬಂದು ಫಸ್ಟ್ ನೋಡ್ತಾರೆ ಇಲ್ಲಿ ಅಷ್ಟು ಫೀಸಿಬಿಲಿಟಿ ಇದೆ ಅಂತ. ಅದನ್ನೆಲ್ಲ ನೋಡಿ ಮಾಡಲಿಕ್ಕೆ ಸುಮಾರು ಒಂದು ವರ್ಷ ಹಿಡಿತು ನಮಗೆ. ಅದಕ್ಕೆ ಇಷ್ಟು ಟೈಮ್ ಹಿಡಿದಿದೆ.
ಅಲ್ಲ ಸರ್, ಹಿಂದಿದ್ದ ಅಧ್ಯಕ್ಷರು ಏನಾದ್ರು ಅಡ್ಡಗಾಲ ಆಗ್ತಾ ಇದ್ರು ವಿಜಯನಗರಕ್ಕೆ ಒಯ್ಬೇಕಂತ.
ಇಲ್ಲ ಇಲ್ಲ, ಅವರು ನಮ್ಮ ಸ್ನೇಹಿತರೇ ಇದ್ದಾರೆ, ಅವ್ರಿಗೂ ಇದಕ್ಕೇನು ಸಂಬಂಧ ಇಲ್ಲ. ಇವತ್ತು ನೋಡು, ಇದೆಲ್ಲ ಎಲೆಕ್ಟೆಡ್ ಬಾಡಿಗಳಲ್ಲಿ ಒಬ್ಬರು ಅಧ್ಯಕ್ಷರು ಇವತ್ತು ಬರ್ತಾರೆ, ಇನ್ನೊಬ್ರು ಆಗ್ತಿರ್ತಾರೆ, ಅದನ್ನೆಲ್ಲ ಪ್ರಾಸೆಸ್ ಇದನ್ನೆಲ್ಲ ನಮ್ಮ.
ಅಲ್ಲ, ಯಾಕಂದ್ರೆ ಸರ್.